ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲದಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ. ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ. ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಹ ಮಹೀಧರಪದಾಶ್ರಯ. ಯದ್ದುಗ್ಧಮುಪಜೀವಂತಿ ಕವಯಸ್ತರಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ನಾಸ್ಮಾಕಂ ದೇವಾನಾಂ ವಾ ಲೋಕಪಾಲಾನಾಂ ವಾ ಭಯಮಸ್ತಿ. ಅಸ್ಮಾಕಂತು ಕೇವಲಂ ನರವಾನರಾಣಾಂ ಏವ ಭಯಂ ಬಾಧತೆ. ಕಥಮಂ ಲೋಕಮಹಂ ಸಂಹರಾಣಿ ಇತಿ ಯದಾ ಕುಂಭಕರ್ಣಃ ಅವೋಚತ್ ತದಾ ರಾವಣಸ್ಯ ಸಹಜಂ ವಚಃ ಏವಮಾಸೀತ್. ಅತಃ ಭವಾನ್, ಅತಃ ತ್ವಂ ಸಲಕ್ಷ್ಮಣಂ ರಾವಣಂ ಏವ ನಾಶಯಿತ್ವಾ ಮಾಂ ಪರಿತೋಷಯ ಇತಿ ಅಕಥಯತ್. ಯತೋಹಿ ಅತ್ರ ಕಿಂ ಕಾರಣಂ ಇತಿ ಕುಂಭಕರ್ಣಃ ಪುನಃ ತತ್ಪೂರ್ವ ಕಾರಣಂ ಸರ್ವಮಪಿ ನ್ಯಶಾಮಯತ್. ಅನಂತರಂ ನೀತಿಮಾನ್ ಸಹ ನಿಶ್ವಸನ್ ಇದಮಪಿ ಉವಾಚ ಇತಿ ಪರ್ಯಂತಮ್ ಅಸ್ಮಾಭಿಃ ದೃಷ್ಟಂ. ಇದಾನೀಂ ದ್ರಷ್ಟವ್ಯಮಸ್ತಿ. ದೀಪ ಅವರು ಹೇಳಿ. ರಾಮೇಣಾಮೋಘವೀರ್ಯೇಣ
ರಾಮೇಣಾಮೋಘವೀರ್ಯೇಣ ರಾಮೇಣಾಮೋಘವೀರ್ಯೇಣ
ವಿಗ್ರಹೋಯಮುಪಸ್ಥಿತ
ವಿಗ್ರಹೋ ವಿಗ್ರಹೋಯುಪಸ್ಥಿತ ವಿಗ್ರಹೋ ಯುಪಸ್ಥಿತ
ಅಚಿರಾನ್ ಮರಣಾಯಾತ್ರ
ಅಚಿರಾನ್ಮರಣಾಯಾತ್ರ ಅಚಿರಾನ್ಮರಣಾಯಾತ್ರ
ನರಕಾಯ ಪರತ್ರ ಚ.
ನರಕಾಯ ಪರತ್ರ ಚ ನರಕಾಯ ಪರತ್ರ ಚ.
ರಾಮೇಣ ಅಮೋಘವೀರ್ಯೇಣ ಅಯಂ ವಿಗ್ರಹಃ ಅಚಿರಾತ್ ಮರಣಾಯ ಅತ್ರ ಪರತ್ರ ನರಕಾಯ ಚ ಉಪಸ್ಥಿತಃ.
ರಾಮೇಣ ಶ್ರೀರಾಮಚಂದ್ರೇಣ ಅಮೋಘ ವೀರ್ಯೇಣ ಅತಿಸಾಹಸ ಬಲಶೌರ್ಯೇಣ ಅಯಂ ವಿಗ್ರಹ ಅಯಂ ಯುದ್ಧ ತತ್ಕ್ಷಣಮೇವ ಅತ್ರ ಮೃತ್ಯವೇ ಕಾರಣಂ ಭವೇತ್ ಪರತ್ರ ಚ ನರಕೆ ವಾಸಾಯ ಕಾರಣಂ ಭವೇತ್ ಇತಿ ಕಥಯತಿ. ಶ್ರೀರಾಮಚಂದ್ರನ ಜೊತೆಗಿನ ಕಲಹ ಸದ್ಯದಲ್ಲೇ ನಮಗೆ ಸಾವನ್ನು, ಉತ್ತರತ್ರದಲ್ಲಿ ನಮಗೆ ನರಕದ ದುಃಖದ ಅನುಭವವನ್ನು ಅವಶ್ಯ ಕೊಡುತ್ತೆ ಅಂತ ಹೀಗೆ ಕುಂಭಕರ್ಣ ಈ ಮಾತನ್ನ ನಿರೂಪಣೆ ಮಾಡ್ತಾ ಇದ್ದಾನೆ. ರಾಮೇಣ ಅಮೋಘ ವೀರ್ಯೇಣ ತೃತೀಯ ವಿಭಕ್ತಿ ಏಕವಚನ, ವಿಗ್ರಹ ಪುಲ್ಲಿಂಗ ಪ್ರಥಮ ಏಕ, ಅಯಂ ಉಪಸ್ಥಿತಃ ಅದು ಕೂಡ ಪುಲ್ಲಿಂಗ ಪ್ರಥಮ ಏಕ, ಅಚಿರಾತವ್ಯಯ ಮರಣಾಯ ನರಕಾಯ ಚತುರ್ಥಿ ಏಕ, ಅತ್ರ ಪರತ್ರ ಚ ಎಲ್ಲವೂ ಕೂಡ ಅವ್ಯಯ. ಬಲಿನಾ ವಾರುಣಿಯವರು ಹೇಳಿ. ಬಲಿನಾ ಸಂಧಿರಲ್ಪಸ್ಯ
ಬಲಿನಾ ಸಂಧಿರಲ್ಪಸ್ಯ ಬಲಿನಾ ಸಂಧಿರಲ್ಪಸ್ಯ
ಬಲಿನೋಲ್ಪೇನ ವಿಗ್ರಹ
ಬಲಿನೋಲ್ಪೇನ ವಿಗ್ರಹ ಬಲಿನೋಲ್ಪೇನ ವಿಗ್ರಹ
ಔದಾಸೀನ್ಯಂ ಸಮೇನ ಸ್ಯಾತ್
ಔದಾಸೀನ್ಯಂ ಸಮೇನ ಸ್ಯಾತ್ ಔದಾಸೀನ್ಯಂ ಸಮೇನ ಸ್ಯಾತ್
ಇತಿ ಶಾಸ್ತ್ರ ವಿನಿಶ್ಚಯ
ಇತಿ ಶಾಸ್ತ್ರವಿನಿಶ್ಚಯಃ ಇತಿ ಶಾಸ್ತ್ರವಿನಿಶ್ಚಯಃ.
ಅಲ್ಪಸ್ಯ ನಾಮ ಬಲೇನ, ಯಾರ ಬಲಿ ಅತ್ಯಂತ ಕಮ್ಮಿ ಇದೆಯೋ ಅವನ ಬಗ್ಗೆ ಹೇಳ್ತಾ ಇದ್ದಾರೆ. ಅಲ್ಪಸ್ಯ ಬಲಿನ ಸಂಧಿ ಬಲಿನಃ ಅಲ್ಪೇನ ವಿಗ್ರಹ ಔದಾಸೀನ್ಯಂ ಸಮೇನ ಸ್ಯಾತ್ ಇತಿ ಶಾಸ್ತ್ರ ವಿನಿಶ್ಚಯ. ಅತ್ಯಂತಂ ಸುಂದರಂ ಪದ್ಯಂ. ಅಲ್ಪನವನ ಅಲ್ಪ ಶಕ್ತಿ ಉಳ್ಳವನು ಬಲಿಷ್ಠನ ಜೊತೆಗೆ ಸಂಧಿ ಮಾಡಿಕೊಳ್ಬೇಕು. ಬಲಿ ಅಲ್ಪನ ಜೊತೆಗೆ ಕಲಹ ಮಾಡಬೇಕು. ಒಂದು ವೇಳೆ ಅವನು ಸಮಾನ ಬಲಿಷ್ಠನಾಗಿದ್ರೆ, ಸಮಾನ ಸ್ಥಾನಮಾನದಲ್ಲಿ ಇರುವುದಾಗಿದ್ರೆ ಅವನನ್ನ ಹೆಚ್ಚು ಒತ್ತು ಹಾಕಬಾರದು, ಅವನನ್ನ ಬಿಟ್ಬಿಡ್ಬೇಕು. ಅವನೊಟ್ಟಿಗೆ ತುಂಬಾ ಸಂವಾದವನ್ನ ನಡೆಸ್ಲಿಕ್ಕೆ ಹೋಗ್ಬಾರ್ದು, ಔದಾಸೀನ್ಯದಿಂದ ಬಿಟ್ಬಿಡ್ಬೇಕು. ಔದಾಸೀನ್ಯಂ ಸಮೇನ ಸ್ಯಾತ್ ಇತಿ ಶಾಸ್ತ್ರ ವಿನಿಶ್ಚಯ. ಇದು ಶಾಸ್ತ್ರದ ನಿರ್ಣಯದ ಮಾತು. ಅಂದ್ರೆ ಲೋಕದಲ್ಲಿ ಇದು ಎಲ್ರಿಗೂ ಗೊತ್ತಿರಬೇಕಾದ ಸಂಗತಿ ಅನ್ನುವ ಹಿನ್ನೆಲೆಯಲ್ಲಿ ಈ ಮಾತನ್ನ ಕುಂಭಕರ್ಣ ರಾವಣನಿಗೆ ಹೇಳ್ತಾ ಇದ್ದಾನೆ. ದೊಡ್ಡವರೊಟ್ಟಿಗಾದ್ರೆ ಸಂಧಾನ, ಮಧ್ಯಮರೊಟ್ಟಿಗಾದ್ರೆ ಔದಾಸೀನ್ಯ, ಅಲ್ಪರ ಜೊತೆಗಾದ್ರೆ ಯುದ್ಧ. ಇದು ನಮ್ಮಲ್ಲಿ ನಾವು ಯುದ್ಧಕ್ಕಾಗಿ ಯಾರತ್ರ ಮಾಡಬೇಕು ಅನ್ನೋದ್ರ ಬಗ್ಗೆ ಮೊದಲು ಗೊತ್ತಿರಬೇಕು. ಬಲಿನ ತೃತೀಯ ವಿಭಕ್ತಿ ಏಕವಚನ, ಸಂಧಿ ಇಕಾರಾಂತ ಪುಲ್ಲಿಂಗ ಪ್ರಥಮ ಏಕ, ಅಲ್ಪಸ್ಯ ಷಷ್ಠಿ ಏಕ, ಬಲಿನಃ ಷಷ್ಠಿ ಏಕ, ಅಲ್ಪೇನ ತೃತೀಯ ಏಕ, ವಿಗ್ರಹ ಪುಲ್ಲಿಂಗ ಪ್ರಥಮ ಏಕ. ಔದಾಸೀನ್ಯಂ ನಪುಂಸಕಲಿಂಗ ಪ್ರಥಮ ಏಕ, ಸಮೇನ ತೃತೀಯ ಏಕ, ಸ್ಯಾತ್ ಸ್ಯಾತ್ ಸ್ಯಾತಾಂ ಸ್ಯುಹು ವಿಧಿಲಿಂಗ್ ಪ್ರಥಮ ಏಕ ಇತಿ ಅವ್ಯಯ. ಶಾಸ್ತ್ರ ವಿನಿಶ್ಚಯ, ಶಾಸ್ತ್ರಶ್ಚ ಶಾಸ್ತ್ರಸ್ಯ ನಿಶ್ಚಯ, ಶಾಸ್ತ್ರದ ವಿನಿಶ್ಚಯ ಅಂತಂದ್ರೆ ಇದು ನಿರ್ಣಯ, ಪುಲ್ಲಿಂಗ ಪ್ರಥಮ ಏಕ. ಸ್ವಾತಿ ಅವರು ಹೇಳಿ. ಅನಯಂ ತ್ವಂ ಸಮಾಶ್ರಿತ್ಯ
ಸಮಾಶ್ರಿತ್ಯ ಅನಯಂ ತ್ವಂ ಸಮಾಶ್ರಿತ್ಯ
ಪ್ರಾಪ್ತೋ ರಾಮೇಣ ವಿಗ್ರಹಂ
ಪ್ರಾಪ್ತೋ ರಾಮೇಣ ವಿಗ್ರಹಂ ಪ್ರಾಪ್ತೋ ರಾಮೇಣ ವಿಗ್ರಹಂ
ಶರ ಏಕೋ ದಹೇದ್ಯಸ್ಯ
ಶರ ಏಕೋ ದಹೇದ್ಯಸ್ಯ ಶರ ಏಕೋ ದಹೇದ್ಯಸ್ಯ
ತ್ರೈಲೋಕ್ಯಂ ಸಚರಾಚರಂ.
ತ್ರೈಲೋಕ್ಯಂ ಸಚರಾಚರಂ ತ್ರೈಲೋಕ್ಯಂ ಸಚರಾಚರಂ.
ತ್ವಂ ಅನಯಂ ಸಮಾಶ್ರಿತ್ಯ ರಾಮೇಣ ವಿಗ್ರಹಂ ಪ್ರಾಪ್ತಃ. ನೀನು ಸರಿಯಾಗಿ ನೀತಿ ನಿಯಮಗಳನ್ನ ತಿಳ್ಕೊಳ್ಳದೆ ನಿನಕ್ಕಿಂತ ಬಲಿಷ್ಠನಾದ ರಾಮನ ಜೊತೆಗೆ ಅನಯಂ ಕೆಟ್ಟ ನಡೆಯ ಮೂಲಕ ಯುದ್ಧವನ್ನ ತಂದ್ಕೊಂಡಿದ್ದಿ. ಯಸ್ಯ ಶರಹ ಏಕಃ ತ್ರೈಲೋಕ್ಯಂ ದಹೇತ್. ಯಾರ ಒಬ್ಬನ ಶರವು ಮೂರು ಲೋಕಗಳನ್ನ ಸುಟ್ಟೀತೋ ಅಂತ ವ್ಯಕ್ತಿಯ ಜೊತೆಗೆ ಹೋಗಿ ಕಲಹ ಮಾಡ್ಕೊಂಡಿದ್ಯಲ್ಲ. ಅದಕ್ಕೆ ಹಿಂದಿನ ಸಾಲು ಹೇಳಿದ್ದು, ಯಾರು ಯಾರ ಜೊತೆಗೆ ಯುದ್ಧ ಮಾಡಬೇಕು, ಯಾರ ಜೊತೆಗೆ ಯುದ್ಧ ಮಾಡಬಾರ್ದು.
ಬಲಿಷ್ಠನ ಜೊತೆಗೆ ಎಂದೂ ಯುದ್ಧ ಮಾಡ್ಲಿಕ್ಕೆ ಹೋಗ್ಬಾರ್ದು. ನಾರಾಯಣ. ಸಮಾಧಾನದಿಂದ ಯೋಚನೆ ಮಾಡ್ಬೇಕು, ಯಾರ ಜೊತೆಗೆ ಯುದ್ಧ ಮಾಡ್ಬೇಕು, ಯಾರ ಜೊತೆಗೆ ಯುದ್ಧ ಮಾಡಬಾರ್ದು ಅನ್ನೋದನ್ನ. ಬಹಳ ಗಂಭೀರವಾದ ವಿಷಯ. ಯಾಕೆಂದ್ರೆ ಯಾವತ್ತೂ ಕೂಡ ಒಬ್ಬ ಮನುಷ್ಯನಿಗೆ ತನ್ನ ಇತಿಮಿತಿ ಗೊತ್ತಿಲ್ಲದೆ ಎಲ್ಲದರ ಮೇಲೆ ಸವಾರಿ ಮಾಡ್ಲಿಕ್ಕೆ ಹೋದ್ರೆ ಕುಸಿದು ಬೀಳುವ ಅಪಾಯವೇ ಜಾಸ್ತಿ. ಆದ್ರಿಂದ ನೀನು ಅನಗತ್ಯವಾದ ಆಪತ್ತನ್ನ ಮೈ ಮೇಲೆ ಎಳ್ಕೊಂಡಿದ್ದಿ. ಇದು ನನಗೆ ಈಗ ಅನ್ನಿಸ್ತಾ ಇರೋ ವಿಷಯ. ಇಲ್ಲಿ ಜಯ ಮಾತಾಡ್ತಾ ಇದ್ದಾನೆ, ಆದ್ರಿಂದ ಜಯನಿಗೆ ಭಗವಂತನ ಅಸಾಧಾರಣವಾದ ವ್ಯಕ್ತಿತ್ವದ ಪರಿಚಯ ಇರುವುದರಿಂದ ಅವನು ಹೇಳ್ತಾ ಇದ್ದಾನೆ. ತ್ವಂ ಅನಯಃ, ನೀನು ಕೆಟ್ಟ ನಡೆಯವನು, ಅಂತಹ ನೀನು ಅನಯಂ ಆಶ್ರಿತ್ಯ, ಕೆಟ್ಟ ನಡೆಯನ್ನು ಆಶ್ರಯಿಸಿ, ಅನಯವನ್ನು ರಾಮೇಣ ವಿಗ್ರಹಂ ಪ್ರಾಪ್ತಃ, ರಾಮನಲ್ಲಿ ಯುದ್ಧವನ್ನು ತಂದುಕೊಂಡಿದ್ದಿ. ತ್ವಂ ಅನಯಂ, ಅನಯವನ್ನು ದ್ವಿತೀಯ ವಿಭಕ್ತಿ ಏಕವಚನ, ತ್ವಂ ಪ್ರಥಮ ವಿಭಕ್ತಿ ಏಕವಚನ, ಸಮಾಶ್ರಿತ್ಯ ಲೆಪ್ರತ್ಯಯ ಅಂತಮವ್ಯಯಂ. ಪ್ರಾಪ್ತಃ ಪುಲ್ಲಿಂಗ ಪ್ರಥಮ ಏಕ, ರಾಮೇಣ ತೃತೀಯ ಏಕ, ವಿಗ್ರಹಂ ದ್ವಿತೀಯ ಏಕ, ಶರಃ ಏಕಃ ಪುಲ್ಲಿಂಗ ಪ್ರಥಮ ಏಕ, ದಹೇತ್ ದಹ ಭಸ್ಮೀಕರಣೆ ವಿಧಿಲಿಂಗ್ ಪ್ರಥಮ ಏಕ, ಯಸ್ಯ ಷಷ್ಠಿ ಏಕ, ತ್ರೈಲೋಕ್ಯಂ ಸಚರಾಚರಂ ನಪುಂಸಕಲಿಂಗ ದ್ವಿತೀಯ ಏಕ, ಚರಾಚರೇಣ ಸಹಿತಂ ಸಚರಾಚರಂ, ತ್ರಿಲೋಕಸ್ಯ ಭಾವಃ ತ್ರೈಲೋಕ್ಯಂ, ತ್ರಿಲೋಕೀ ಏವ ತ್ರೈಲೋಕ್ಯಂ. ಇನ್ಯಾರಿದ್ದಾರೆ? ಭೂಷಣ್ ಅವರು ಹೇಳಿ. ಕುಂಭಕರ್ಣಗಿರಂ ಶ್ರುತ್ವಾ
ಕುಂಭಕರ್ಣಗಿರಂ ಶ್ರುತ್ವಾ ಕುಂಭಕರ್ಣಗಿರಂ ಶ್ರುತ್ವಾ
ರಾವಣೋ ವಾಕ್ಯಮಬ್ರವೀತ್
ರಾವಣೋ ವಾಕ್ಯಮಬ್ರವೀತ್ ರಾವಣೋ ವಾಕ್ಯಮಬ್ರವೀತ್.
ತ್ವಾದೃಶೈರ್ಬಂಧುಭಿರ್ಗುಪ್ತಾ
ತ್ವಾದೃಶೈರ್ಬಂಧುಭಿರ್ಗುಪ್ತಾ ತ್ವಾದೃಶೈರ್ಬಂಧುಭಿರ್ಗುಪ್ತಾ
ರಾಜಾನಃ ಕಿನ್ನ ಕುರ್ವತೆ.
ರಾಜಾನಃ ಕಿನ್ನ ಕುರ್ವತೆ ರಾಜಾನಃ ಕಿನ್ನ ಕುರ್ವತೆ.
ಕುಂಭಕರ್ಣನ ಈ ಮಾತನ್ನ ಕೇಳಿ ರಾವಣ ಪ್ರತ್ಯುತ್ತರವನ್ನ ಹೀಗೆ ಕೊಡ್ತಾ ಇದ್ದಾನೆ. ನಿನ್ನಂತಹ ಅತ್ಯಂತ ಬಲಿಷ್ಠನಾದ ಬಂಧುವಿನಿಂದ ಕೂಡಿದ ರಾಜರು ಯಾರು ತಾನೇ ಏನು ತಾನೇ ಮಾಡದೆ ಈ ರೀತಿ ಇದ್ದಾರು? ಏನ್ ಬೇಕಾದ್ರೂ ಮಾಡಬಹುದು. ಅಯುಕ್ತಂ ಕರ್ಮ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಥವಾ ಮಾಡಬಾರ್ದು ಅನ್ನೋದು ಸಾಧ್ಯ ಇಲ್ಲ. ಯಾಕೆಂದ್ರೆ ನಿನ್ನಂತಹ ಬಂಧುಗಳಿಂದ ರಕ್ಷಿತನಾದವನು ಎಲ್ಲಾ ತಪ್ಪುಗಳನ್ನು ಮಾಡ್ಲಿಕ್ಕೂ ಧೈರ್ಯ ಕಾಣುತ್ತೆ ಅವನಿಗೆ. ಎಲ್ಲವೂ ಮಾಡಿದ್ಮೇಲೆ ಸರಿ ಅಂತ ಅನ್ಸುತ್ತೆ. ಎಲ್ಲದಕ್ಕೂ ಕೂಡ ತನ್ನ ಜೀವನದ ಉತ್ತರ ಇರುತ್ತೆ, ತಾನು ಮಾಡೋದು ಯಾಕೆ, ಏನು, ಯಾಕೆಂದ್ರೆ ನನಗೆ ಸಪೋರ್ಟ್ ಇದೆ. ಧೈರ್ಯ ಯಾವಾಗ ಬರುತ್ತೋ ಆಗ ಅನ್ಯಾಯವೇ ನಡೆಯುವುದು ಜಾಸ್ತಿ. ಅಂತಹ ಅನ್ಯಾಯಕ್ಕೆ ಕಾರಣವಾದ ಕೆಲಸವನ್ನ ಮಾಡಿದ್ದು ನಿನ್ನ ಬಲವೇ. ನೀನ್ ನಮ್ ಜೊತೆಗಿದ್ದಿ ಅನ್ನೋ ಧೈರ್ಯದಿಂದಲೇ ನಾವು ಈ ಕೆಲಸವನ್ನ ಮಾಡಿದ್ದು ಅಂತ ಹೇಳ್ತಾನೆ. ರಾವಣ ಕುಂಭಕರ್ಣಸ್ಯ ಗಿರಂ, ಕುಂಭಕರ್ಣ ಗಿರಂ, ದ್ವಿತೀಯ ವಿಭಕ್ತಿ ಏಕವಚನ. ಗಿರಂ ಅಂದ್ರೆ ಸ್ತ್ರೀಲಿಂಗ, ದ್ವಿತೀಯ ವಿಭಕ್ತಿ ಏಕವಚನ. ಗೀಹಿ ಗಿರೌ ಗಿರಹ ಗಿರಂ. ಕುಂಭಕರ್ಣಸ್ಯ ಗೀಹಿ ಕುಂಭಕರ್ಣ ಗೀಹಿ ತದ್ ತಾಂ ಕುಂಭಕರ್ಣ ಗಿರಂ. ಶ್ರುತ್ವಾ ತ್ವಾ ಪ್ರತ್ಯಯಾಂತಮವ್ಯಯಂ ರಾವಣಃ ಪುಲ್ಲಿಂಗ ಪ್ರಥಮ ಏಕ ವಾಕ್ಯಂ ದ್ವಿತೀಯ ಏಕ ಅಬ್ರವೀತ್ ಭ್ರೂನ್ಯಮೆಕ್ತಾಯಾಂ ವಾಚಿ ಲಂಗ್ ಪ್ರಥಮ ಏಕ. ತ್ವಾದೃಶೈಃ ಬಂಧುಭಿಃ ತ್ವತ್ಸದೃಶಃ ತ್ವಾದೃಶಃ ತೃತೀಯ ವಿಭಕ್ತಿ ಬಹುವಚನ ತ್ವಾದೃಶೈಃ ಬಂಧುಭಿಃ ಗುಪ್ತಾಃ ರಕ್ಷಿತಾಃ ಇತ್ಯರ್ಥಃ. ಕ್ತಪ್ರತ್ಯಯಾಂತ ಶಬ್ದ ಪುಲ್ಲಿಂಗ ಪ್ರಥಮ ಬಹು. ರಾಜಾನಃ ರಾಜನ್ ಶಬ್ದ ನಕಾರಾಂತ ಪ್ರಥಮ ವಿಭಕ್ತಿ ಬಹು. ಕಿಂ ಅವ್ಯಯ ನ ಅವ್ಯಯ ಕುರ್ವತೆ ಕುರುತೆ ಕುರ್ವಾತೆ ಕುರುವತೆ ಕೃಂಜಕರಣೆ ಆತ್ಮನೇಪದಿ ಲಟ್ ಪ್ರಥಮ ಬಹು. ಸ್ಮಿತಾ ಅವರು ಹೇಳಿ. ಪಾಲ್ಯೋಹಂ ಹಿತ್ವಯಾ ವತ್ಸ
ಪಾಲ್ಯೋಹಂ ಹಿತ್ವಯಾ ವತ್ಸ ಪಾಲ್ಯೋಹಂ ಹಿತ್ವಯಾ ವತ್ಸ
ತ್ವದ್ಬಲೇನ ಕಿಮನ್ಯಥಾ
ತ್ವದ್ಧಲೇನ ಕಿಮನ್ವಥಾ ತ್ವದ್ಧಲೇನ ಕಿಮನ್ವಥಾ ಕಿಮನ್ಯಥಾ.
ಶ್ರೇಷ್ಠಂ ಗುರುಂ ಕಥಂ ತ್ವಂ ಮಾಂ
ಜ್ಯೇಷ್ಠಂ ಗುರುಂ ಕಥಂ ತ್ವಂ ಮಾಂ ಜ್ಯೇಷ್ಠಂ ಗುರುಂ ಕಥಂ ತ್ವಂ ಮಾಂ
ಅವಜಾನಂತಿ ಮೂರ್ಖವತ್.
ಅವಜಾನಾಸಿ ಮೂರ್ಖವತ್. ಅವಜಾನಾಸಿ ಮೂರ್ಖವತ್.
ತ್ವಯಾ ಹಿ ಅಹಂ ಪಾಲ್ಯಃ. ಹೇ ವತ್ಸ, ಹೇ ಮಗು, ಅಂದ್ರೆ ಕುಂಭಕರ್ಣನನ್ನ ತಮ್ಮನನ್ನೇ ಪ್ರೀತಿಯಿಂದ ಕರೆದು ಹೇಳ್ತೇನೆ. ತ್ವಯಾ ಹಿ ಅಹಂ ಪಾಲ್ಯಃ, ನಿನ್ ಇಲ್ಲ ಅಂದ್ರೆ ನಿನ್ ಬಲಕ್ಕೇನರ್ಥ? ತ್ವದ್ಬಲೇನ ಕಿಮನ್ಯಥ, ಈ ಬಲಕ್ಕೇನು ಉಪಯೋಗ? ಜ್ಯೇಷ್ಠನಾದ ಗುರುವೆನಿಸಿದ ತ್ವಂ ಮಾಂ ಕಥಂ ಅವಜಾನಾಸಿ ಮೂರ್ಖವತ್. ದೊಡ್ಡವರನ್ನ ಅವಮಾನ ಮಾಡುವುದೇ ಸರಿ? ಇವನ್ ದೊಡ್ಡವರನ್ನ ಎಷ್ಟು ಜನ ಬೇಕಾದ ಅವಮಾನ ಮಾಡ್ಬೋದು, ಇವನು ಮಾತ್ರ ದೊಡ್ಡವನು ಅಂತ ಅನ್ಸಿದಾಗ ಇವನಿಗಿಂತ ಚಿಕ್ಕವನು ಇವನನ್ನು ಯಾವತ್ತೂ ಅವಮಾನ ಮಾಡಬಾರ್ದು. ಇದು ಯಾವಾಗ್ಲೂ ಬುದ್ಧಿಜೀವಿಗಳ ಲದ್ದಿಜೀವಿಗಳ ಸುದ್ದಿ ಇದು. ಬದುಕಿನಲ್ಲಿ ಎಲ್ಲಾ ಕಡೆಯಲ್ಲಿ ಈ ತಪ್ಪನ್ನು ಅವ್ರು ಮಾಡ್ತಾನೆ ಇರ್ತಾರೆ, ಬೇರೆಯವ್ರ ಹತ್ರ ಮಾತ್ರ ಇದು ಮಾಡಬಾರದು ಅಂತ ಅಪೇಕ್ಷಿಸ್ತಾ ಇರ್ತಾರೆ. ಕುಂಭಕರ್ಣ ಗಿರಂ, ಕುಂಭಕರ್ಣ ಏನ್ ಹೇಳ್ದ? ನೀನು ಮೂರು ಲೋಕಗಳಲ್ಲಿ ಬಲಿಷ್ಠ ಅಂತ ಅಂದುಕೊಂಡ್ರೆ ಅವನು ಒಂದೇ ಬಾಣದಿಂದ ಈ ಮೂರು ಲೋಕಗಳನ್ನ ನಷ್ಟಗೊಳಿಸಬಹುದಾದವನು ಅಂತ ಎದುರಾಳಿಯ ಸಾಮರ್ಥ್ಯವನ್ನು ಹೊಗಳಿದ ತಕ್ಷಣ ಕೋಪ ಬಂತು. ತ್ವಯಾ ಹಿ ಅಹಂ ಪಾಲ್ಯಃ, ನಿನ್ನಿಂದಲೇ ನಾನು ರಕ್ಷಿತ. ತ್ವದ್ಬಲೇನ ಕಿಮನ್ಯತ, ನಿನಗೆ ಆ ಬಲ ಇದ್ದೇನು ಉಪಯೋಗ? ಅಕಸ್ಮಾತ್ ನೀನ್ ನನ್ನನ್ನು ರಕ್ಷಿಸ್ಲಿಲ್ಲ ಅಂದ್ರೆ ನೀನು ನನ್ನ ತಮ್ಮನಾಗಿ ಏನು ಉಪಯೋಗ? ಆಪತ್ತಿನ ಕಾಲದಲ್ಲಿ ನನ್ನನ್ನು ಪಾಲಿಸುವುದಕ್ಕಾಗಿ ನಿನ್ನ ಬಲ ಉಪಯೋಗ ಆಗ್ಲಿಲ್ಲ ಅಂದ್ರೆ ಆ ಬಲದಿಂದ ಏನು ಪ್ರಯೋಜನ? ತ್ವದ್ಬಲೇನ ಕಿಂ. ಜ್ಯೇಷ್ಠನೆನಿಸಿದ ಗುರುವ ಸ್ಥಾನದಲ್ಲಿರುವ, ಅದರಲ್ಲೂ ಜ್ಯೇಷ್ಠಂ ಗುರುಂ, ಶ್ರೇಷ್ಠನಾದ ಜ್ಯೇಷ್ಠನಾದ ತಂದೆಯ ಸ್ಥಾನದಲ್ಲಿರುವಂತಹ ಗುರುವನ್ನು ಕಥಂ ಅವಜಾನಾಸಿ, ಹೇಗೆ ತಾನೇ ನೀನು ಅವಮಾನ ಮಾಡ್ಲಿಕ್ಕೆ ಸಾಧ್ಯ? ಮೂರ್ಖವತ್, ಮೂರ್ಖನಂತೆ ಅವಮಾನ ಮಾಡ್ತಾ ಇದ್ದಿ, ನಿನಗೊಂಚೂರು ಕೂಡ ಪ್ರಜ್ಞೆ ಇಲ್ಲ, ಜಾಗೃತಿ ಇಲ್ಲ ಅಂತ ಬೈತಾನೆ. ಹೇ ವತ್ಸ, ತ್ವಯಾ ಅಹಂ ಪಾಲ್ಯಃ ಅಥವಾ ಕಿಮನ್ಯೇನ ತವ ಬಲೇನ ಮಾಂ ಗುರುಂ ತ್ವಂ ಮೂರ್ಖವತ್ ಅವಜಾನಾಸಿ, ಮೂರ್ಖರಂತೆ ಅವಮಾನಿಸ್ಲಿಕ್ಕೆ ಸಿದ್ಧನಾಗಿದ್ಯಾ? ಪಾಲ್ಯ ಅಹಂ ಪಾಲ್ಯೋಹಂ ಪೂರ್ವರೂಪ, ಪಾಲ್ಯ ಅಹಂ ಎರಡು ಪುಲ್ಲಿಂಗ ಪ್ರಥಮ ಏಕ, ಒಂದು ಅಸ್ಮತ್ ಶಬ್ದ ಒಂದು ಪಾಲ್ಯ ಶಬ್ದ, ಅಕಾರ ಅಂತ ದಕಾರ ಅಂತ ಈ ಅವ್ಯಯ. ತ್ವಯಾ ತ್ವತ್ ಶಬ್ದ, ಯುಷ್ಮತ್ ಶಬ್ದ, ತೃತೀಯ ವಿಭಕ್ತಿ ಏಕವಚನ, ವತ್ಸ ಸಂಬೋಧನಾ ಪ್ರಥಮ, ತವ ಬಲೇನ ತತ್ವದ್ಬಲೇನ ತೃತೀಯ ಏಕ, ತವ ಬಲೇನ ಅನ್ನೋದು ವಿಗ್ರಹ ವಾಕ್ಯ, ಕಿಂ ಅವ್ಯಯ, ಅನ್ಯಥಾ ಅವ್ಯಯ, ಜ್ಯೇಷ್ಠಂ ಗುರುಂ ಎರಡು ಕೂಡ ದ್ವಿತೀಯ ವಿಭಕ್ತಿ ಏಕವಚನ, ಕಥಂ ಅವ್ಯಯ, ತ್ವಂ ಪ್ರಥಮ ವಿಭಕ್ತಿ ಏಕವಚನ, ಮಾಂ ದ್ವಿತೀಯ ವಿಭಕ್ತಿ ಏಕವಚನ, ಅವಜಾನಾಸಿ ಜಾನಾತಿ ಜ್ಞಾ ಅವಬೋಧನೆ ಧಾತುವಿನ ಲಟ್ ಮಧ್ಯಮ ಏಕ, ಮೂರ್ಖವತ್ ಮೂರ್ಖ ಇವ ಇತ್ಯರ್ಥಃ ಅವ್ಯಯ ಆಗುತ್ತೆ.
ಮೇಘ ಅವ್ರು ಹೇಳಿ. ಅಗ್ರಜೇನೈವ ಮುಕ್ತಸ್ಸ
ಅಗ್ರಜೇನೈವ ಮುಕ್ತಸ್ಯ ಅಗ್ರಜೇನೈವ ಮುಕ್ತಸ್ಯ
ವಿಗ್ರಹಾಯೋಗ್ರಮಾನಸ
ವಿಗ್ರಹಾಯೋಗ್ರಮಾನಸ ವಿಗ್ರಹಾಯೋಗ್ರಮಾನಸ
ತ್ರಿಶಿಖಂ ಶೂಲಮುದ್ಬುದ್ ಉದ್ಧನ್ವನ್ ಸಾರಿ ಉದ್ಧುನ್ವನ್
ತ್ರಿಶಿಖಂ ಶೂಲಮುದ್ಧುದ್ವನ್ ತ್ರಿಶಿಖಂ ಶೂಲಮುದ್ಧುದ್ವನ್
ಮುದ್ಧುನ್ವನ್
ಮುದ್ಧುನ್ವನ್
ಉದತಿಷ್ಠತ್ಸ ನಿಷ್ಠುರ.
ಉದತಿಷ್ಠತ್ಸ ನಿಷ್ಠುರ ಉದತಿಷ್ಠತ್ಸ ನಿಷ್ಠುರ.
ಅಗ್ರಜೇನ ಅಣ್ಣನಿಂದ ಏವ ಮುಕ್ತಃ ಈ ರೀತಿ ಹೇಳಲ್ಪಟ್ಟಂತಹ ಕುಂಭಕರ್ಣನು ಸಹ ವಿಗ್ರಹಾಯ ಉಗ್ರಮಾನಸಃ ಕೂಡ್ಲೆ ಯುದ್ಧಕ್ಕಾಗಿ ಅಣ್ಣ ನೀನೊಬ್ಬ ದೊಡ್ಡವನಿಗೆ ಅವಮಾನ ಮಾಡುವುದು, ನೀನು ಸಣ್ಣವನು ಅಂತ ಒಪ್ಪಿಕೊಳ್ಳದೆ ನನ್ನ ಸಾಮರ್ಥ್ಯವನ್ನೇ ಪರೀಕ್ಷೆ ಮಾಡುವುದು, ನಿನ್ನನ್ನು ಹೇಗೆಲ್ಲ ನಿನ್ನನ್ನ ಕನ್ವಿನ್ಸ್ ಮಾಡಬೇಕೋ ಗೊತ್ತಿಲ್ಲ, ಆದ್ರೆ ನಿನ್ನಿಂದ ತುಂಬಾ ನಿರೀಕ್ಷೆ, ನಿನ್ನಿಂದ ಏನೋ ದೊಡ್ಡ ಕೆಲಸ ಆಗುತ್ತೆ ಅಂತ ನಿರೀಕ್ಷೆಯಿಂದ ನಾನು ಬಂದಿದ್ದೇನೆ. ಅಗ್ರಜೇನ ಏವ ಮುಕ್ತಸ್ಸನ ಅಣ್ಣ ಹೀಗೆ ಹೇಳಬೇಕಾದ್ರೆ ವಿಹಾಯ ವಿಗ್ರಹಾಯ ಉಗ್ರಮಾನಸಃ ಯುದ್ಧದ ಬಗ್ಗೆನೇ ತಪ್ಪು ಒಂದು ಮಾತು ಹೇಳಿದಂತಹ ವಿಷಯದಲ್ಲಿ ಉಗ್ರವಾದ ನಿರ್ಣಯವನ್ನ ಕೈಗೊಂಡಿರುವಂತಹ ನಿಮ್ಮ ವ್ಯವಸ್ಥೆಯಲ್ಲಿ ತ್ರಿಶಿಖಂ ಶೂಲಮುದ್ವನ್ ಉದ್ಬುದ್ಧ್ವನ್ ಉದ್ಧುನ್ವನ್ ಅಂದ್ರೆ ಶೂಲವನ್ನ ಎತ್ತಿ ಉದತಿಷ್ಠತ್ ಸ ನಿಷ್ಠುರ ನಿಷ್ಠುರ ಸಹ ಉದತಿಷ್ಠತ್ ಉದ್ಧುನ್ವನ್ ಅಂದ್ರೆ ಉನ್ಮುಖನಾಗಿ ಕಂಪಿಸುತ್ತಾ ಯುದ್ಧವನ್ನು ಬೇಡ ಅಂತ ಹೇಳುವುದರ ಬದಲು ಯೋಚನೆ ಮಾಡಬೇಕಿತ್ತು ಅಂತ ಉದತಿಷ್ಠತ್ ಎದ್ದು ನಿಲ್ಲಿಸಿದ. ಅಗ್ರಜೇನ ಏವ ಮುಕ್ತಸ್ಸನ್ ಅಗ್ರಜ ಹೀಗೆ ಸಮಾಧಾನ ಹೇಳಲಿಕ್ಕೆ ವಿಗ್ರಹಾಯ ಉಗ್ರ ಮಾನಸ ಅಂತ ಕೋಪಿಷ್ಠನಾಗಿದ್ದಂತಹ ಭೀಷ್ಮರು ಕೂಡ ತ್ರಿಶಿಖಂ ತ್ರಿಶಿಖ ಅಂತ ಒಬ್ಬ ರಾಕ್ಷಸ, ಇದೇ ವ್ಯಕ್ತಿ ಏಕವಚನ, ಶೂಲಂ ಇದೇ ವ್ಯಕ್ತಿ ಏಕವಚನ, ಉದ್ಧುನ್ವನ್ ಉದತಿಷ್ಠತ್ ಅನ್ನೋದು ಷ್ಠಾಗತಿ ನಿವೃತ್ತೌ ಲಂಗ್ ಪ್ರಥಮ ಏಕ, ಸಃ ಪುಲ್ಲಿಂಗ, ನಿಷ್ಠುರಃ ಪುಲ್ಲಿಂಗ ಪ್ರಥಮ ಏಕ. ತ್ರಿಶಿಖಂ ಶೂಲಂ ಎರಡೂ ಕೂಡ ದ್ವಿತೀಯ ಭಕ್ತಿ ಏಕವಚನ. ಸರಿ, ಸಾಕು. ನಾಳೆ ಮುಂದಿನ ಶ್ಲೋಕದ ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ರಿಯತಾಂ.